ವಿಡಿಯೋ ಮಾಹಿತಿ ಕೇವಲ ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ.
ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಮತ್ತೊಂದು ಪಾರ್ಟ್ ಟೈಮ್ ಜಾಬ್ ಬಗ್ಗೆ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಮೇನ್ ಮುಖ್ಯವಾಗಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ ಇಲ್ಲಿ ಯಾವ್ಯಾವ ಲ್ಯಾಂಗ್ವೇಜ್ಗೋಸ್ಕರ ಇಲ್ಲಿ ಆಕ್ಟಿವ್ಲಿ ಹೈರಿಂಗ್ ಮಾಡ್ತಾ ಇದ್ದಾರೆ, ಸೊ ಆ ಲ್ಯಾಂಗ್ವೇಜ್ಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಈ ಲ್ಯಾಂಗ್ವೇಜ್ಗಳನ್ನ ಫಸ್ಟ್ ನೋಡಿ. ಸೊ ಈ ಯಾವುದಾದ್ರೂ ಒಂದು ಭಾಷೆ ಬರುತ್ತಂದ್ರೂ ಕೂಡ ನೀವು ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಮೇನ್ ಮುಖ್ಯವಾಗಿ ಇದು ಪಾರ್ಟ್ ಟೈಮ್ ಜಾಬು. ಮತ್ತು ಈ ಒಂದು ಕೆಲಸವನ್ನು ನೀವು ಕನ್ನಡಕ್ಕೋಸ್ಕರ ಮಾಡ್ತೀವಿ ಅಂದರೆ, ಕನ್ನಡ ಭಾಷೆಯಲ್ಲಿ ಮಾಡ್ತೀವಿ ಅನ್ನೋರು ಇದ್ದರೂ ಕೂಡ, ಸೊ ಕನ್ನಡ ಭಾಷೆಗೋಸ್ಕರ ನೀವು ಇಲ್ಲಿ ಅಪ್ಲೈನ ಮಾಡ್ಬೋದು. ಸೊ ಇಲ್ಲಿ ನೋಡೋಣ. ಮೊದಲಿಗೆ ಭಾಷೆ ನೋಡಿ ಇಲ್ಲಿ ಇಂಗ್ಲೀಷು, ಹಿಂದಿ, ಗುಜರಾತಿ, ಆ, ತೆಲುಗು, ಕನ್ನಡ, ಮರಾಠಿ, ತಮಿಳು, ಬೆಂಗಾಲಿ ಮತ್ತು ಮಲಯಾಳಂ ಭಾಷೆಗೋಸ್ಕರ ಹೈರಿಂಗ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಯಾವುದಾದ್ರೂ ನಿಮಗೆ ಎರಡು ಮೂರು ಭಾಷೆ ಬರುತ್ತೆ ಅಂದರೆ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಲೈಕ್ ಇವಾಗ ಇಂಗ್ಲೀಷು, ಹಿಂದಿ ಆ್ಯಂಡ್ ಕನ್ನಡಕ್ಕೋಸ್ಕರ ನೀವು ಅಪ್ಲೈ ಈ ರೀತಿ ಮಾಡ್ತೀವಿ ಅಂದರೆ ಮೂರು ಲ್ಯಾಂಗ್ವೇಜ್ ನೀವು ಮಿನಿಮಮ್ ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಸೊ ಯಾವ್ಯಾವ ಬರುತ್ತೆ ನೋಡಿಕೊಂಡು ಅಪ್ಲೈ ಮಾಡಿ ಫಸ್ಟಿಗೆ. ಆ್ಯಂಡ್ ಮೇನ್ ನಿಮಗೆ ಕನ್ನಡ ಬರುತ್ತೆ ಅಂದರೆ ನೀವು ಇದಕ್ಕೆ ಅಪ್ಲೈನ ಮಾಡ್ಬೋದು. ಪಾರ್ಟ್ ಟೈಮ್ ಜಾಬ್ ಹೇಳ್ತಾ ಇದ್ದೀನಿ, ಫ್ರೀ ಲ್ಯಾನ್ಸಿಂಗ್ ಜಾಬ್ ಹೇಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಅಪ್ಲೈ ಮಾಡಿದ ಮೇಲೆ ಅವ್ರು ನಿಮ್ಗೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ತಾರೆ ಅನ್ನೋದನ್ನು ಮೇನ್ ಕೇರ್ಫುಲಿ ಕೇಳ್ಕೊಳ್ಳಿ. ಸೊ ಅದೇ ರೀತಿಯೇ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಅಪ್ಲೈ ಮಾಡಿದ್ಮೇಲೆ ಒಂದು ಮೇ ಬಿ ನಿಮಗೆ ಮ್ಯಾಕ್ಸಿಮಮ್ ಅಂದರೆ ಏಳರಿಂದ ಎಂಟು ದಿನ ಹೋಗ್ಬೋದು. ಅದ್ರ ಒಳಗಡೆ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಓಕೆ, ಸೊ ಇಲ್ಲಿ ಒಂದು ಚಿಕ್ಕದೊಂದು ಅಸೆಸ್ಮೆಂಟ್ ಟೆಸ್ಟ್ ಕೂಡ ಇರುತ್ತೆ. ಆ ಟೆಸ್ಟ್ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಆ್ಯಂಡ್ ನಂತರ ಯಾರ್ಯಾರಲ್ಲಿ ಸೆಲೆಕ್ಟ್ ತಗೋ ಸೆಲೆಕ್ಷನ್ ತೊಗೋತಾರೆ, ಸೊ ಅವರಿಗೆ ಅವರು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವ್ಯಾವ ರೀತಿಯಿಂದ ಅಂತ ನಾನು ನಿಮಗೆ ತಿಳಿಸ್ತೀನಿ ಇಲ್ಲಿ ಫಸ್ಟಿಗೆ. ಓಕೆ, ಸೊ ನೋಡು, ಫಸ್ಟಿಗೆ ಇಲ್ಲಿ ರಿಕ್ರೂಟ್ಮೆಂಟ್ ಪ್ರೊಸೆಸ್ ತೋರಿಸ್ತಾ ಇದ್ದೀನಿ, ಯಾವ ರೀತಿ ನಾವು ಇಲ್ಲಿ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಮೇನ್ ಇಲ್ಲಿ ಏನು ಮಾಡ್ತೀರಿ, ನೀವು ಒಂದು ಅಪ್ಲಿಕೇಶನ್ ಫಾರ್ಮ್ನ ಫಿಲಪ್ ಮಾಡ್ತೀರಾ. ಅಲ್ಲಿ ಬೇಕಾಗಿರುವಂಥ ನಾರ್ಮಲ್ ನಿಮಗೆ ನಾರ್ಮಲ್ ನಿಮ್ಮ ಹೆಸರು, ನಿಮ್ಮ ಕ್ವಾಲಿಫಿಕೇಷನು, ನಿಮ್ಮ ಆ, ಒಂದು ಹುಟ್ಟಿದ ದಿನಾಂಕ ಆಯಿತು, ಈ ರೀತಿಯೆಲ್ಲ ಡೀಟೇಲ್ಸ್ಗಳನ್ನ ಹಾಕಿ ಒಂದು ಫಸ್ಟಿಗೆ ನೀವು ಅಪ್ಲಿಕೇಶನ್ ಫಾರ್ಮ್ನ ಫಿಲಪ್ ಮಾಡ್ತೀರಾ ಫಸ್ಟಿಗೆ. ಆ್ಯಂಡ್ ಅದಾದ ನಂತರ ತಕ್ಷಣ ನಿಮಗೊಂದು ಸ್ಮಾಲ್ ಆಪ್ಟಿಟ್ಯೂಡ್ ಟೆಸ್ಟ್ ಅವ್ರು ಕೊಡ್ತಾರೆ. ಸೊ ಅದು ಕಂಟಿನ್ಯೂ ಆಗುತ್ತೆ. ಸೊ ಸ್ಮಾಲ್ ಆಪ್ಟಿಟ್ಯೂಡ್ ಟೆಸ್ಟ್ ನೀವು ಯಾವಾಗ ಕಂಪ್ಲೀಟ್ ಮಾಡ್ತೀರಿ, ಸೊ ಅದಾದ ನಂತರ ಒಂದು ಕ್ರಿಯೇಟ್ your selfie video, ನಿಮ್ಮದೊಂದು ಸೆಲ್ಫಿ ವೀಡಿಯೋನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೆಲ್ಫಿ ವೀಡಿಯೋದಲ್ಲಿ ಏನೇನು ಇರಬೇಕು ಮೇನ್ ಮುಖ್ಯವಾಗಿ ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಸುಮಾರು ಜನ ಸೆಲ್ಫಿ ವೀಡಿಯೋನೇನೋ ಮಾಡಿಬಿಡ್ತೀವಿ, ಬಟ್ ಅದು ರಿಜೆಕ್ಟ್ ಕೂಡ ಆಗ್ತೀವಿ. ಸೊ ಸೆಲ್ಫಿ ವೀಡಿಯೋದಲ್ಲಿ ಏನಿರಬೇಕು ಮೇನ್ ಮುಖ್ಯವಾಗಿ? ನಿಮ್ಮ ಹೆಸರು, ಕ್ವಾಲಿಫಿಕೇಷನು ಮತ್ತು ಎಕ್ಸ್ಪೀರಿಯನ್ಸು ಮತ್ತು ಎಲ್ಲಾದರೂ ಕೆಲಸ ಮಾಡಿದ್ದೀರಾ ಮತ್ತು ಯಾಕೆ ಈ ಜಾಬ್ ನಿಮ್ಗೆ ಬೇಕು, ಸೊ ಆ ರೀತಿ ಎಲ್ಲ ಡೀಟೇಲ್ಸ್ಗಳನ್ನ ಹಾಕಬೇಕಾಗುತ್ತೆ. ಯಾವುದೇ ರೀತಿ ಹಾಬೀಸ್ಗಳನ್ನೆಲ್ಲ ಹಾಕಬೇಡಿ. ಯಾವುದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ, ಅಂದರೆ ಇವಾಗ ಆ, ಈ ಒಂದು ಏನು ಹಳೆ ಕಾಲದಲ್ಲೆಲ್ಲ ನಾವು ಸೆಲ್ಫಿ ವೀಡಿಯೋಸ್ ಮಾಡ್ತಾ ಇದ್ವಲ್ವ, ಸೆಲ್ಫಿ ವೀಡಿಯೋದಲ್ಲಿ ನನ್ನ ಹೆಸರು, ನಮ್ಮೂರು, ನಮ್ಮದು ಮತ್ತು ಅದಲ್ಲೂ ಕೂಡ ನಮ್ಮ ಹಾಬೀಸು ಇವನ್ನೆಲ್ಲ ಹಾಕ್ತಾ ಇದ್ವಿ. ಸೊ ಅವನ್ನೆಲ್ಲ ಹಾಕೋ ಹಾಗಿಲ್ಲ. ಸಿಂಪ್ಲಿ ನಿಮ್ಮ ಹೆಸರು ಹಾಕಬೇಕು ಆ್ಯಂಡ್ ನಿಮ್ಮ ಕ್ವಾಲಿಫಿಕೇಷನು, ಎಕ್ಸ್ಪೀರಿಯನ್ಸ್ ಏನಿದೆ ಆ್ಯಂಡ್ ಅದಲ್ಲೂ ಕೂಡ ಸ್ಕಿಲ್ಸ್ ಏನಿದೆ, ಇವೇ ಇಷ್ಟನ್ನೇ ನಾಲ್ಕೇ ಪಾಯಿಂಟ್ಗಳನ್ನ ನಿಮ್ಮ ಒಂದು ಸೆಲ್ಫಿ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೆಲ್ಫಿ ವಿಡಿಯೋ ಮಾಡುವಾಗ ತುಂಬಾ ಪ್ರೊಫೆಷ್ನಲ್ ಆಗಿರುವಂಥ ಬಟ್ಟೆ ಹಾಕ್ಕೊಳ್ಳಿ. ಲೈಕ್ ಹುಡುಗಿರು ಇದ್ದೀರಿ ಅಂತಂದರೆ ಚೂಡಿದಾರ ಹಾಕೋಬೋದು, ಅಥವಾ ಜೆಂಟ್ಸ್ ಇದ್ದೀರಿ ಅಂತಂದರೆ ಫಾರ್ಮಲ್ ಡ್ರೆಸ್ಗಳನ್ನ, ಅಂದರೆ ಪ್ಯಾಂಟ್ ಶರ್ಟ್ ಎಲ್ಲ ಹಾಕೋಬೋದು. ಆ ರೀತಿ ಫಾರ್ಮಲಾಗಿ ಮೇನ್ ನೀವು ಅಫಿಷಿಯಲಿ ಹೇಗೆ ಹೋಗಬೇಕಾದ್ರೆ ನೀವು ರೆಡಿ ಆಗ್ತೀರಾ, ಅದೇ ರೀತಿಯೇ ರೆಡಿ ಮಾಡಿಕೊಂಡು ಸೊ ಇಲ್ಲೊಂದು ಸೆಲ್ಫಿ ವಿಡಿಯೋನ ಕ್ರಿಯೇಟ್ ಮಾಡಿ ಅವರಿಗೆ ಕಳಿಸ್ಬೇಕು. ಓಕೆ, ಆ್ಯಂಡ್ ಅದಾದ ನಂತರ ನೆಕ್ಸ್ಟ್ ನಿಮ್ಮದೊಂದು ಫೋಟೋ ಮತ್ತು ಪ್ಯಾನ್ ಕಾರ್ಡು ಮತ್ತು ಬ್ಯಾಂಕ್ ಅಕೌಂಟ್ನವರು ತೊಗೋತಾರೆ. ಯಾವುದಕ್ಕೆ ಅಂದರೆ ನಿಮ್ಮ ಒಂದು ಬ್ಯಾಂಕಿಗೆ ಬರೋದಕ್ಕೋಸ್ಕರ, ಅಂದರೆ ಏನು ಸಂಬಳ ಇರುತ್ತೆ ಅದು ನಿಮ್ಮ ಬ್ಯಾಂಕಿಗೆ ಬರುತ್ತೆ.
ಸೊ ಇಲ್ಲಿ ಮೇನ್ ಅಂತಂದರೆ ಬೆನಿಫಿಟ್ಸ್ ಬಗ್ಗೆ ನಾನು ಇಲ್ಲಿ ಹೇಳೋದಾದರೆ, ಮೇನ್ ಇಲ್ಲಿ ನಿಮಗೆ ತಿಂಗಳಿಗೆ ಒಂದು ಮಿನಿಮಮ್ ಅಂತ ಹೇಳೋದಿಲ್ಲ ನಾನಿಲ್ಲಿ. ಸೊ ಒಂದು ನಿಮಗೆ ತಿಂಗಳಿಗೆ ಇಷ್ಟು ಅಂತ ಹೇಳ್ಬಿಟ್ಟು ಸಂಬಳ ಅವ್ರು ಕೊಡ್ತಾ ಇದ್ದಾರೆ. ಸಂಬಳದ ಬಗ್ಗೆ ನಾನಿಲ್ಲಿ ಸ್ವಲ್ಪ ಹೈಲೈಟ್ ಮಾಡ್ತಾ ಇದ್ದೀನಿ, ಒಂದು ಸಾರಿ ನೀವು ಇದನ್ನು ನೋಡ್ಕೊಳ್ಳಿ. ಓಕೆ, ಸೊ ನಂತರ ಕಾಮೆಂಟಲ್ಲಿ ಕೇಳೋಕೆ ಹೋಗಬೇಡಿ, ಎಷ್ಟಿತ್ತು ಸಂಬಳ ಅಂತ ಕೇಳೋಕೆ ಹೋಗಬೇಡಿ. ನಾನು ಆಲ್ರೆಡಿ ಇಲ್ಲಿ ಹೈಲೈಟ್ ಮಾಡಿರ್ತೀನಿ, ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಕಂಪ್ಲೀಟ್ ಇದು ಹೇಗಿರುತ್ತೆ, WORK FROM HOME ಇರುತ್ತೆ, ಮನೆಯಿಂದಲೇ ಮಾಡುವಂಥ ಕೆಲಸ. ಆ್ಯಂಡ್ ಇಲ್ಲಿ ವಾರಕ್ಕೊಮ್ಮೆ ಸಂಬಳವನ್ನು ಇವರು ಕೊಡ್ತಾ ಇದ್ದಾರೆ. ಓಕೆ, ವಾರಕ್ಕೊಮ್ಮೆ ಕೊಡ್ತಾ ಇದ್ದಾರೆ. ಆ್ಯಂಡ್ ಇದು ಕೆಲಸ ಏನಿದೆ, ಇದು ಮೊಬೈಲ್ ಫೋನಿಂದ ಮಾಡುವಂಥ ಫ್ರೀಲ್ಯಾನ್ಸಿಂಗ್ ವರ್ಕ್ ನಾನು ಹೇಳ್ತಾ ಇದ್ದೀನಿ. ಓಕೆ, ಮೊಬೈಲ್ ಫೋನಿಂದನೇ ಮಾಡುವಂಥದ್ದು. ಆ್ಯಂಡ್ ಇಲ್ಲಿ ಯಾವುದೇ ರೀತಿ ಸೇಲ್ಸ್ ಟಾರ್ಗೆಟ್ ಇರೋದಿಲ್ಲ ನಿಮಗೆ. ಓಕೆ, ಸೊ ಇಷ್ಟೇ ಮಾಡಬೇಕು ಮತ್ತು ಪ್ರೆಷರ್ ಹಾಕೋದು ಅದೆಲ್ಲ ಏನೂ ಇರೋದಿಲ್ಲ. Okay, and flexible working hours ಇರುತ್ತೆ. ಸೊ ಇದು ಪಾರ್ಟ್ ಟೈಮ್ ಜಾಬು, ನಿಮ್ಗೆ ಅನುಕೂಲ ಆದ ಒಂದು ಶಿಫ್ಟಲ್ಲಿ ನೀವು ಈ ಕೆಲಸವನ್ನು ಮಾಡಿ ಕೊಡ್ಬೋದು. ಆ್ಯಂಡ್ ರೆಗ್ಯುಲರ್ ಆಗಿ ಕಂಪ್ನಿ ಕಡೆಯಿಂದ ನಿಮಗೆ ಟ್ರೈನಿಂಗ್ಸ್ ಎಲ್ಲ ನೀಡ್ತಾನೆ ಇರ್ತಾರೆ, ಮತ್ತು ನಿಮ್ಗೆ ಹೆಂಗೆ ಬೇಕು ಅದು ಸಪೋರ್ಟ್ ಕೂಡ ಅವರು ಕಂಪ್ನಿಯವ್ರು ನೀಡ್ತಾರೆ ಮೇನು. ಓಕೆ, ಆ್ಯಂಡ್ ಇದೆಲ್ಲೂ ಕೂಡ ಕೆಲವೊಂದು ಇಲ್ಲಿ ನಾನು ನಿಮಗೆ ಈ ಒಂದು ಪ್ರೊಫೈಲ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. Does the company provide an offer letter, experience letter for this profile? ಏನು ಫ್ರೀಲ್ಯಾನ್ಸ್ ವರ್ಕ್ ನಾನು ಕನ್ನಡ ಜಾಬ್ ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ಏನಾದರೂ ನಾವು ಜಾಯ್ನ್ ಆದಮೇಲೆ ನಮ್ಗೆ ಏನಾದರೂ ಆಫರ್ ಲೆಟರ್ ಕೊಡ್ತಾರಾ, ಜಾಯ್ನಿಂಗ್ ಲೆಟರ್ ಕೊಡ್ತಾರಾ ಅಂತ. ಸೊ ಇಲ್ಲಿ ಯಾವುದೇ ರೀತಿ ಆಫರ್ ಲೆಟರ್ ಎಲ್ಲ ಕೊಡೋದಿಲ್ಲ, ಮತ್ತು ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಲೆಟರ್ ಕೊಡೋದಿಲ್ಲ. ಇದೊಂದು ಫ್ರೀಲ್ಯಾನ್ಸಿಂಗ್ ವರ್ಕ್ ಆಗಿದೆ. ಸೊ ಹೀಗಾಗಿ ನಿಮಗೆ ಜಸ್ಟ್ ಏನು ಮಾಡ್ತೀವಿ ನಾವು, ಒಂದು ವಾಟ್ಸಪ್ ಮತ್ತು ಇಮೇಲ್ ಮೂಲಕ ನಿಮಗೆ ರಿಜಿಸ್ಟರ್ಡ್ ಅಪ್ಲಿಕೇಶನ್ ಏನು ಮಾಡಿರ್ತಾರೆ ಅದ್ರ ಥ್ರೂ ಸ್ವಲ್ಪ ಕಮ್ಯುನಿಕೇಷನ್ ಆಗುತ್ತೆ. ಆ್ಯಂಡ್ ನೀವು ಬೇಕಂದಾಗ ನೀವು ಈ ಜಾಬನ್ನು ಬಿಡ್ಬೋದು ಕೂಡ. ಓಕೆ, ಸೊ ಇಲ್ಲಿ ವಾರಕ್ಕೊಮ್ಮೆ ಸಂಬಳವನ್ನು ಕೊಡ್ತಾ ಇದ್ದಾರೆ. ಒಂದು ವಾರ ಎರಡು ವಾರ ಮಾಡಿ ನೋಡಿ, ನಿಮ್ಗೆ ಇದು ಇಷ್ಟ ಆದರೆ ಇದನ್ನು ಕಂಟಿನ್ಯೂ ಮಾಡಿ, ಬೇಡಪ್ಪ ಅಂತಂದರೆ ಸೊ ನೀವು ಬಿಡ್ಬೋದು, ಆ ರೀತಿ ಇರುತ್ತೆ. ಓಕೆ, ಆ್ಯಂಡ್ ಇದು ಫ್ರೀಲ್ಯಾನ್ಸಿಂಗ್ ವರ್ಕ್ ಇರುತ್ತೆ. ಆ್ಯಂಡ್ ಜಾಯ್ನಿಂಗ್ ಲೆಟರ್ ಇರೋದಿಲ್ಲ ಅಷ್ಟೇ. Will I B main ಅಂತಂದರೆ ನಮಗೆ ಟ್ರೈನಿಂಗಲ್ಲಿ ಏನಾದರೂ ಸಂಬಳ ಕೊಡ್ತಾರಂತ. ಟ್ರೈನಿಂಗಲ್ಲಿ ನಿಮಗೆ ಯಾವುದೇ ರೀತಿ ಸಂಬಳವನ್ನು ಕೊಡೋದಿಲ್ಲ. ಇದು ಮಾತು ಯಾಕಂದ್ರೆ ನಾನು ತುಂಬ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಜಾಬಿಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಆ ಒಂದು ಕಂಪನಿ ರೂಲ್ಸ್ ಕೂಡ ನಾವು ತಿಳ್ಕೊಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ಟ್ರೈನಿಂಗ್ ಒಂದು ಸಮಯದಲ್ಲಿ ಯಾವುದೇ ರೀತಿ ಅವರು ಸಂಬಳವನ್ನು ನೀಡೋದಿಲ್ಲ. Is a bond that I need to sign? ಯಾವುದಾದ್ರು ಬಾಂಡ್ ಇರುತ್ತಾ, ಏನಾದರೂ ಸೈನ್ ಮಾಡಬೇಕಂತ? ಯಾವುದೇ ರೀತಿ ಬಾಂಡ್ ಅವರು ಸೈನ್ ಮಾಡಿಸ್ಕೋತಾ ಇಲ್ಲ. ಸುಮಾರು ಇವಾಗ ಜನ ಮನೆಯಿಂದ ಕೆಲಸ ಮಾಡ್ಬೇಕಂತ ಹುಡುಕ್ತಾ ಇರ್ತೀವಿ, ಬಟ್ ಅದೇ ಏನಾದರೂ ಬಾಂಡ್ ಎಲ್ಲ ಇದೆ, ಕಾಂಟ್ರಾಕ್ಟ್ ಇದೆ ಅಂದರೆ ಕೆಲವರು ಹಿಂಸರಿತಾರೆ. ಸೊ ಇದು ತುಂಬ ಚೆನ್ನಾಗಿರುವಂಥ ಜಾಬ್ ಇದೆ. ಇಲ್ಲಿ ಯಾವುದೇ ರೀತಿ ನಿಮಗೆ ಸೈನ್ ಮಾಡಿಸ್ಕೊಳ್ಳೋದಿಲ್ಲ, ಯಾವುದೇ ರೀತಿ ಕಾಂಟ್ರಾಕ್ಟ್ ಇರೋದಿಲ್ಲ. ಆ್ಯಂಡ್ ಇಲ್ಲಿ ಎಷ್ಟು ಗಂಟೆ ನಾವು ಕೆಲಸ ಮಾಡಬೇಕು? ಸೊ ಮೇನ್ ಇದು ನೋಡಿ, you have to work three hours a day and four days a week. Okay, so ನೀವು ಮಾಡ್ತೀವಂದರೆ ಅಪ್ಲೈ ಮಾಡ್ಬೋದು. ಲೈಕ್ ಇವಾಗ ನಾರ್ಮಲಿ ಹೇಳೋದಾದರೆ ನೀವೇನು ಮಾಡ್ಬೋದು, ಡೈಲಿ ಡೈಲಿ ನೀವು ಮೂರು ತಾಸು ಮಾತ್ರ ಕೆಲಸ ಮಾಡ್ತೀರಾ. ಓಕೆ, ಮಿನಿಮಮ್ ಹೇಳ್ತಾರಂಥದ್ದು ಮೂರು ತಾಸು ಕೆಲಸ ಮಾಡಬೇಕು. ಮತ್ತು ವಾರದಲ್ಲಿ ನಾಲ್ಕು ದಿನ ನೀವು ಕೆಲಸ ಮಾಡ್ತೀವಂದರೆ ತುಂಬ ಚೆನ್ನಾಗಿರೋಂಥ ಜಾಬ್ ಪ್ರೊಫೈಲು ನೀವು ಮಾಡ್ಬೋದು. ಯಾಕಂದರೆ ಸುಮಾರು ಹೌಸ್ ವೈಫಿಗೆ ಇದು ಸೂಟ್ ಆಗುತ್ತೆ, ಸ್ಟೂಡೆಂಟ್ಗಳಿಗೆ ಸೂಟ್ ಆಗುತ್ತೆ, ರಿಟೈರ್ಡ್ ಪರ್ಸನಿಗೆ ಸೂಟ್ ಆಗುತ್ತೆ, ಯಾರೆಲ್ಲ ಆಲ್ರೆಡಿ ನೀವೆಲ್ಲಾದರೂ ವರ್ಕ್ ಮಾಡ್ತಾ ಇದ್ದೀರಿ ಅಂಥವ್ರಿಗೂ ಕೂಡ ಇದು ಸೂಟ್ ಆಗುತ್ತೆ. ಇವಾಗ ಹೌಸ್ ವೈಫ್ ಹತ್ರ ತುಂಬ ಟೈಮ್ ಇರೋದಿಲ್ಲ, ಸೊ ಅಂಥವ್ರಿಗೆ ಇದು ತುಂಬಾ ಚೆನ್ನಾಗಿರೋಂಥ profile. And what is the notice period? ಎಲ್ಲಾದರೂ ನೀವು ವರ್ಕ್ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಬೇಕು, India Mart job work from home ಅಂತ ಕೂಡ ನೀವು ಸರ್ಚ್ ಮಾಡಬೇಕಾಗುತ್ತೆ. India Mart job work from home ಅಂತ ಹೇಳ್ಬಿಟ್ಟು ನೀವು ಸರ್ಚ್ ಮಾಡಿದಾಗ ಸೊ ಒಂದು ವೆಬ್ಸೈಟ್ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಇದು ಟೆಲಿ ಅಸೋಸಿಯೇಟ್ ಪ್ರೋಗ್ರಾಮ್ ಅಂತ.
ಟೆಲಿ ಅಸೋಸಿಯೇಟ್ ಪ್ರೋಗ್ರಾಮ್ ಓಪನ್ ಮಾಡಿದಾಗ ಈ ರೀತಿ ಒಂದು ಪೇಜಿಗೆ ಬರ್ತೀರಾ. ಆ್ಯಂಡ್ ಇಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ಇದೆ. ಮೇನ್ ನಿಮ್ಮ ಕೆಲಸ ಏನಿರುತ್ತೆ, ಬಿ ಟು ಬಿ ಮಾರ್ಕೆಟ್ ಇರುತ್ತೆ. ಸೊ ಆಲ್ರೆಡಿ ಇವ್ರದ್ದು ಏನೇ ಇರ್ತಾರಲ್ವಾ, ಯಾರು ಕಸ್ಟಮರ್ಸ್ ಇರ್ತಾರೆ ಮತ್ತು ಕ್ಲೈಂಟ್ಸ್ ಇರ್ತಾರೆ, ಅವ್ರ ಜೊತೆಗೆ ನೀವು ಮಾತಾಡ್ತೀರಾ. ಸೊ ಆ ರೀತಿ ಇರೋದು ಒಂದು B to B market related work ಇರುವಂಥದ್ದು. ಫೋನಲ್ಲಿ ನಿಮ್ಮದು ಮಾತಾಡೋದಿರುತ್ತೆ. ಕೆಲವೊಂದು ಇನ್ಫಾರ್ಮೇಷನ್ ಮಿಸ್ ಆಗಿರುತ್ತೆ, ಪ್ರೊಫೈಲ್ ಎಲ್ಲ ಇನ್ಕಂಪ್ಲೀಟ್ ಇರುತ್ತೆ. ಸೊ ಅವುಗಳೆಲ್ಲ ನೀವು ಕಂಪ್ಲೀಟ್ ಮಾಡ್ತಾ ಇರ್ತೀರಾ. ಆ ರೀತಿ ಕೆಲಸ ಇರುತ್ತೆ. ಆ್ಯಂಡ್ ಇಲ್ಲಿ ನೀವು ಅಪ್ಲೈ ಮಾಡ್ಬೇಕಂದಾಗ ಇಲ್ಲಿ ನೀವು ನೋಡ್ತಾ ಇರೋದು ಡೀಟೇಲ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಮೇನ್ ಅಂದರೆ ಈ ಒಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ, all futures communication will be conducted through ನಿಮಗೆ ವಾಟ್ಸಪ್ ಮೂಲಕ ಅವರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅಥವಾ ಇಮೇಲ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೆಲೆಕ್ಷನ್ ತೊಗೊಂಡ್ಮೇಲೆ ಹೇಳ್ತಾರಂಥದ್ದು ನಾನು. ಓಕೆ, ವಾಟ್ಸಪ್ ಮಾಡ್ಬೋದು, ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಬೋದು ಅಥವಾ ಇಮೇಲ್ ಮೂಲಕ ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಎಲ್ಲ ಡೀಟೇಲ್ಸ್ಗಳು ನಾನು ಹೇಳಿದ್ದೀನಿ. ಆ್ಯಂಡ್ ರಿಕ್ವೈರ್ಮೆಂಟ್ಸ್ ಬಗ್ಗೆ ಸ್ವಲ್ಪ ನೋಡೋಣ. ಇಲ್ಲಿ ನೋಡಿ, you as a part of the program are expected to engage in a voice based calling process where you collect, verify and update business profile to achieve desired outcomes. Your role involves ಏನಂತಂದರೆ ನೀವೇನು ಮಾಡ್ತೀರಾ ಇಲ್ಲಿ ಕೆಲವೊಂದು ಔಟ್ಪುಟ್ಸ್, ಲೈಕ್ ಇವಾಗ ಯಾವುದಾದ್ರು ಪ್ರೊಫೈಲ್ ಇರುತ್ತೆ, ಅವ್ರದ್ದು ಪ್ರೊಫೈಲ್ ನೋಡಿ, ಇಲ್ಲಿ ನೋಡಿ ಇಂಡಿಯಾ ಮಾರ್ಟಲ್ಲಿ ಕ್ರಿಯೇಟಿಂಗ್ the profiles, ಯಾರ್ಯಾರ್ದು ಪ್ರೊಫೈಲ್ ಏನಿರೋದಿಲ್ಲ ಅದನ್ನು ಕ್ರಿಯೇಟ್ ಮಾಡೋದಾಯಿತು. ಆ್ಯಂಡ್ ಅಡ್ರೆಸ್ಸಿಂಗ್ ಕ್ವಾರೀಸ್, ಏನಾದರೂ ಕ್ವಾರೀಸ್ ಇದ್ದರೆ ಅದಕ್ಕೆ ನೀವು ಅವ್ರಿಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಕೊಡೋದಾಯಿತು. Enhancing the all over quality of outputs, join us in making meaningful impact ಅಂತ ಹೇಳಿದ್ದಾರೆ. ಸಿಂಪ್ಲಿ ಆಲ್ರೆಡಿ ಹೇಳಿದ್ದೀನಿ, ಇಂಡಿಯಾ ಮಾರ್ಟಲ್ಲಿ ಸುಮಾರು ಥರದ ಸೆಲ್ಲರ್ಸ್ ಇರ್ತಾರೆ. ಸೊ ಆ ಸೆಲ್ಲರ್ಸ್ ರಿಲೇಟೆಡ್ ಕೆಲವೊಂದು ಪ್ರೊಫೈಲ್ ಇನ್ಕಂಪ್ಲೀಟ್ ಇದ್ದರೆ ಅವ್ರಿಗೆ ಕೇಳಿಬಿಟ್ಟು ಫೋನ್ ಮಾಡಿ ಅದರದ್ದೆಲ್ಲ ಫಿಲಪ್ ಮಾಡೋದಾಯಿತು, ಮತ್ತು ಏನಾದರೂ ಕ್ವೈರೀಸ್ ಇದ್ದರೆ ಅದನ್ನು ಸಾಲ್ವ್ ಮಾಡೋದಾಯಿತು, ಇದೆಲ್ಲ ಕೆಲಸ ಇರುತ್ತೆ. ಆ್ಯಂಡ್ ಮಾಡಿ ಬೀಯಿಂಗ್ ಮೇನ್ ಅಂತಂದರೆ ಫ್ಲೂಯೆಂಟ್ ಹಿಂದಿ ಇಂಗ್ಲೀಷು ನಿಮಗೆ ಬರ್ತಿರಬೇಕು. ಇಲ್ಲಿ ಜಾಬ್ ಅಪ್ಲೈ ಮಾಡೋದಕ್ಕೆ ಸ್ವಲ್ಪ ಬೇಸಿಕ್ ಆದರೂ ಬರ್ತಿರಬೇಕು. ಅಬಿಲಿಟಿ ಟು ವರ್ಕ್, ನೀವು ವರ್ಕ್ ಮಾಡೋದಕ್ಕೆ ರೆಡಿ ಇರಬೇಕು ಮೂರಿಂದ ನಾಲ್ಕು ತಾಸು ಪ್ರತಿದಿನ ಅಂತ ಹೇಳಿದ್ದಾರೆ ಅವರು. ಓಕೆ, ಆ್ಯಂಡ್ ಇಲ್ಲೊಂದು ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ. ಓಕೆ, ಆ್ಯಂಡ್ ಇದರಲ್ಲೂ ಕೂಡ ಬ್ಯಾಂಕ್ ನಿಮಗೆ ಡೀಟೇಲ್ಸ್ ಬೇಕಾಗುತ್ತೆ, ನಿಮ್ಮ ಸಂಬಳ ಬ್ಯಾಂಕಿಗೆ ಬರುತ್ತೆ. ಆ್ಯಂಡ್ ಇದರಲ್ಲೂ ಕೂಡ ಒಂದು ಸಿಮ್ ಕಾರ್ಡ್ ಬೇಕಾಗುತ್ತೆ. ನೀವು ಇಲ್ಲಿ ಆಲ್ರೆಡಿ ಫ್ರೀಲ್ಯಾನ್ಸ್ ವರ್ಕ್ ಮಾಡ್ತಾ ಇದ್ದೀರಾ, ಹೀಗಾಗಿ ಸಪ್ರೇಟಾಗಿ ಒಂದು ಫೋನ್ ನಂಬರ್ ತೊಗೊಳ್ಳಿ, ನಿಮ್ಮದೇ ಆದಂಥ ಫೋನ್ ನಂಬರ್ ಯೂಸ್ ಮಾಡಬೇಡಿ, ಸ್ಪ್ರೆಡ್ ಆಗುತ್ತೆ. ಬೇರೆ ಹೊಸ ನಂಬರ್ ತೊಗೊಳ್ಳಿ. And owning a personal computer, ನಿಮ್ಮ ಹತ್ರ ಕಂಪ್ಯೂಟರ್ ಇರಬೇಕಂತ ಹೇಳಿದ್ದಾರೆ. Access to retail related internet, like ಇಲ್ಲಿ ನಿಮ್ಮ ಹತ್ರ ಇಂಟರ್ನೆಟ್ ಕೂಡ ಬೇಕು. And possession of Android phone, Android phone ಕೂಡ ಬೇಕು. ಹೀಗಾಗಿ ನಾನು ಹೇಳಿದ್ದೀನಿ ಫೋನಿಂದ ಕೂಡ ನೀವು ಮಾಡ್ಬೋದು, ಬಟ್ ಆದರೆ ಕಂಪ್ಯೂಟರ್ ಇದ್ದರೆ ಡ್ಯಾಶ್ ಬೋರ್ಡ್ ನಿಮಗೆ ಕ್ಲಿಯರಾಗಿ ಕಾಣಿಸುತ್ತೆ. ಓಕೆ, ಸೊ ಇಲ್ಲಿವರೆಗೆ ನಿಮಗೆ ಕ್ಲಿಯರ್ ಆಗಿದೆ. ಆಲ್ರೆಡಿ ನಾನು ರಿಕ್ರೂಟ್ಮೆಂಟ್ ಪ್ರೊಸೆಸ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಆ್ಯಂಡ್ ಬೆನಿಫಿಟ್ಸ್ ಬಗ್ಗೆ ಕೂಡ ಹೇಳಿದ್ದೀನಿ. ಇದು complete work from home, weekly ವಾರಕ್ಕೊಮ್ಮೆ ನಿಮ್ಗೆ ಸಂಬಳ ಕೊಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಇದೊಂದು ಟೆಲಿಕಾಲಿಂಗ್ ಜಾಬ್ ಇರೋದು, ಮತ್ತು ಫ್ಲೇ ಮೇನ್ ಅಂತಂದರೆ ಇದು ಒಂದು ಪಾರ್ಟ್ ಟೈಮ್ ಜಾಬು. ದಿನಕ್ಕೆ ಒಂದು ಎರಡು ಮೂರು ತಾಸು ನೀವು ಫ್ರೀ ಇದ್ದರೆ ಅಥವಾ ಮೂರಿಂದ ನಾಲ್ಕು ತಾಸು ಫ್ರೀ ಇದ್ದರೆ ವರ್ಕ್ ಮಾಡ್ಬೋದು. ಸೊ ಇಲ್ಲಿ ಅಪ್ಲೈ ಮಾಡೋದಕ್ಕೆ ಅಪ್ಲೈ ಅಂತ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನಿಮ್ಮದು ಏನಂತಂದರೆ ಆಧಾರ್ ಕಾರ್ಡಲ್ಲಿ ಏನು ಹೆಸರು ಇದೆಯೋ ಅದೇ ರೀತಿ ಹೆಸರು ಬರೀಬೇಕು. ಮತ್ತು ಮೊಬೈಲ್ ನಂಬರು, ಮತ್ತು ಮೇಲ ಫಿಮೇಲ ನೋಡ್ಕೊಳ್ಳಿ, ಮತ್ತು ಡೇಟ್ ಆಫ್ ಬರ್ತ್ ಹಾಕಬೇಕು. ನಂತರ ಮ್ಯಾರಿಡಾ ಅನ್ಮ್ಯಾರಿಡ್ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿಕೊಂಡು ಹಾಕಬೇಕು. ಆ್ಯಂಡ್ ಆಧಾರ್ ಕಾರ್ಡ್ ನಂಬರು ಮತ್ತು ಪ್ಯಾನ್ ಕಾರ್ಡು, ಫೋಟೋಗ್ರಾಫು, ಮತ್ತು ಇಲ್ಲಿ ಇದಲ್ಲೂ ಕೂಡ ಮೇನ್ ಅಂತಂದರೆ ಲ್ಯಾಂಗ್ವೇಜ್ ಕೇಳ್ತಾ ಇದ್ದಾರೆ. ಲ್ಯಾಂಗ್ವೇಜಲ್ಲಿ ನಿಮ್ಮದು ಇಂಗ್ಲೀಷು, ಹಿಂದಿ ಅಂತೂ ಬರಲೇಬೇಕಂತ ಅವ್ರು ಹೇಳಿದ್ದಾರೆ. ಮತ್ತು ಅದರಲ್ಲೂ ಕೂಡ ಕನ್ನಡ ಬರುತ್ತಂದ್ರೂ ಕೂಡ ಕನ್ನಡಕ್ಕೆ ಹಾಕಿ, ಕನ್ನಡದ ಯಾರು ಅವ್ರದ್ದು ಸೆಲ್ಲರ್ಸ್ ಇರ್ತಾರೆ ಅವ್ರಿಗೆ ನಿಮಗೆ ಕಾಂಟ್ಯಾಕ್ಟ್ ಮಾಡೋದು ಕೊಡ್ತಾರೆ ಅವರು. ಓಕೆ, ಆ್ಯಂಡ್ ಇದಲ್ಲದೆ ನೆಕ್ಸ್ಟ್ ಇಲ್ಲಿ ನೀವು ನೋಡಿ ಸೈಡಲ್ಲಿ ನೋಡಿ, ಆ್ಯಪ್ಟಿಟ್ಯೂಡ್ ಟೆಸ್ಟ್ ಸ್ಟಾರ್ಟ್ ಆಗುತ್ತೆ. ಆ್ಯಪ್ಟಿಟ್ಯೂಡ್ ಟೆಸ್ಟ್ ಸ್ಟಾರ್ಟ್ ಆದಮೇಲೆ ಎಜುಕೇಷನ್ ಡೀಟೇಲ್ ಹಾಕಬೇಕು, ನಂತರ ಎಕ್ಸ್ಪೀರಿಯನ್ಸ್ ಡೀಟೇಲ್ ಹಾಕಬೇಕು, ನಂತರ ಕೆ ವೈ ಸಿ ವೆರಿಫಿಕೇಷನ್ ಮಾಡ್ಕೋಬೇಕು, ನಂತರ ಬ್ಯಾಂಕ್ ಆ್ಯಂಡ್ ಅದರ್ ಡೀಟೇಲ್ಸ್ಗಳನ್ನ ಹಾಕಬೇಕಾಗುತ್ತೆ. ಇಲ್ಲಿ ಕೆಲಸಕ್ಕೋಸ್ಕರ ಅಪ್ಲೈ ಮಾಡಬೇಕು. ಸೊ ನಂತರ ಅವ್ರು ನಿಮಗೆ ಇಲ್ಲೊಂದು ಅಸೆಸ್ಮೆಂಟ್ ಟೆಸ್ಟ್ ಪ್ರೊವೈಡ್ ಮಾಡ್ತಾರೆ. ಅಸೆಸ್ಮೆಂಟ್ ಟೆಸ್ಟ್ ನೀವು ಪ್ರೊವೈಡ್ ಮಾಡಿದ್ದನ್ನು ಕಂಪ್ಲೀಟ್ ಮಾಡಿದ್ರಿ ಅಂತಂದರೆ, ಸೊ ನಂತರ ಅವ್ರು ಏನು ಮಾಡ್ತಾರೆ, ನಿಮಗೆ ಆಟೋಮೆಟಿಕ್ಲಿ ಒಂದು ಸೆಲೆಕ್ಷನ್ ಆಯಿತು ಅಂತಂದರೆ, ಸೆಲೆಕ್ಷನ್ ಆದಮೇಲೆ ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಕಾಂಟ್ಯಾಕ್ಟ್ ಮಾಡಿ ಅವ್ರು ಏನು ಮಾಡ್ತಾರೆ, ನಿಮ್ಮ ಮೊಬೈಲ್ ಥ್ರೂ ಅಂದರೆ ವಾಟ್ಸಪ್ ಮೂಲಕ ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ ಅಥವಾ ಇಮೇಲ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿರುವಂಥ ಜಾಬ್ ಪ್ರೊಫೈಲ್ ಇದೆ. ಪಾರ್ಟ್ ಟೈಮ್ ಜಾಬ್ ಹೇಳ್ತಾರಂಥದ್ದು, ಮೇನ್ ಕನ್ನಡ ಜಾಬು, ಮನೆಯಿಂದ ಕೆಲಸ ಮಾಡುವಂಥದ್ದು ಇದು. ಓಕೆ, ಸೊ ಯಾರಾದರೂ ಇಂಟ್ರೆಸ್ಟ್ ಇದೆ ನೀವು ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಆ್ಯಂಡ್ ಆ್ಯಪ್ಟಿಟ್ಯೂಡ್ ಟೆಸ್ಟು ತುಂಬಾ ಈಸಿ ಇರುತ್ತೆ. ಸೊ ತುಂಬ ಈಸಿ ಇರುತ್ತೆ. ಈಸಿ ಅಂದರೆ ಯಾರು ಬೇಕಾದರೂ ಕೂಡ ಪಾಸ್ಔಟ್ ಮಾಡ್ಕೋಬೋದು. ಸೊ ಸಪೋಸ್ ನಿಮಗೆ ಭಯ ಆಗುತ್ತೆ ಅಂದರೆ ಯಾರಾದರೂ ಜೊತೆಲಿ ಇಟ್ಕೊಂಡೆ ಅಟೆಂಡ್ ಮಾಡ್ಕೊಳ್ಳಿ, ಅಂದರೆ ಅವಾಗ ಸ್ವಲ್ಪ ಹೆಲ್ಪ್ ತೊಗೋಬೋದು. ಓಕೆ, ಆ್ಯಂಡ್ ಇದು ಇವತ್ತಿನೊಂದು ಮಾಹಿತಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಿಮ್ಗೆ ಡೌಟ್ ಇದ್ದರೆ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಆ್ಯಂಡ್ ಇದಲ್ಲೂ ಕೂಡ ಇನ್ನೂ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೋದೇ ನೋಡ್ತಾ ಇದ್ದೀರಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ತಪ್ಪದೆ ಪ್ರೆಸ್ ಮಾಡ್ಕೊಳ್ಳಿ. ಹೊಸ ಹೊಸ ನಾನು ವೀಡಿಯೋಸ್ ಹಾಕಿದಾಗ ನಿಮಗೊಂದು ನೋಟಿಫಿಕೇಶನ್ ಬರುತ್ತೆ. ಸೊ ಆವಾಗ ನೀವು ನನ್ನ ವೀಡಿಯೋಸ್ ನೋಡ್ಬೋದು, ನಂತರ ಜಾಬ್ಗೆ ಅಪ್ಲೈನ ಮಾಡ್ಬೋದು. ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಮುಂದೆ ನೋಡಿದ್ರೆ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ.